Freiheit für Uiguren! Freiheit für Uiguren! Hitler China!
ಎರಡು ಸಾವಿರದ ಒಂಬತ್ತರ ಉರುಮ್ಚಿ ಹತ್ಯಾಕಾಂಡದ ಹದಿನೈದನೇ ವಾರ್ಷಿಕೋತ್ಸವದ ಪ್ರಯುಕ್ತ ಜಿನೀವಾದಲ್ಲಿರುವ ಯುಎನ್ ಪ್ರಧಾನ ಕಚೇರಿಯ ಹೊರಗೆ ಉಯ್ಘರ್ ಮುಸ್ಲಿಮರು ಪ್ರತಿಭಟನೆಯ ಪ್ರದರ್ಶನದಲ್ಲಿ ಪಾಲ್ಗೊಂಡರು. ಗಮನಾರ್ಹವಾಗಿ, ಕ್ಸಿನ್‌ಜಿಯಾಂಗ್‌ನ ಅತಿದೊಡ್ಡ ನಗರವಾದ ಉರುಂಕಿಯಲ್ಲಿ ಎರಡು ಸಾವಿರದ ಒಂಬತ್ತರ ಜುಲೈ ಐದರಂದು ಪ್ರಾರಂಭವಾದ ಜನಾಂಗೀಯ ಅಲ್ಪಸಂಖ್ಯಾತ ಉಯ್ಘರ್‌ಗಳು ಮತ್ತು ಹಾನ್ ಚೈನೀಸ್ ನಡುವಿನ ಮೂರು ದಿನಗಳ ಹಿಂಸಾಚಾರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಜನರು ಸಾವನ್ನಪ್ಪಿದ್ದರು ಮತ್ತು ಗಾಯಗೊಂಡಿದ್ದರು. ಈ ಘಟನೆಯ ವಿವಾದದ ಸಮಯದಲ್ಲಿ ಚೀನೀ ಸರ್ಕಾರ ಕಠಿಣ ದಮನ ಕಾರ್ಯ ಕೈಗೊಂಡಿತು ಮತ್ತು ಉಯ್ಘರ್ ಜನರ ನರಮೇಧಕ್ಕೆ ಕಾರಣವಾಗಿತ್ತು. ಚೀನಾದಿಂದ ಮುಂದುವರಿಯುತ್ತಿರುವ ಮಾನವ ಹಕ್ಕುಗಳ ಉಲ್ಲಂಘನೆಗಳ ಜ್ಞಾಪನೆಯಾಗಿ ಯುಎನ್ ಪ್ರಧಾನ ಕಚೇರಿಯ ಹೊರಗೆ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾಕಾರರು ಕಣ್ಮರೆಯಾದ ಪ್ರೀತಿಪಾತ್ರರ ಛಾಯಾಚಿತ್ರಗಳನ್ನು ಹಿಡಿದಿದ್ದರು ಮತ್ತು ಬಂಧನ ಶಿಬಿರಗಳಲ್ಲಿ ಜೈಲುವಾಸ ಅನುಭವಿಸುತ್ತಿರುವ ಸುಮಾರು ಒಂದು ಮಿಲಿಯನ್ ಉಯ್ಘರ್‌ಗಳಿಗೆ ನ್ಯಾಯಕ್ಕಾಗಿ ಒತ್ತಾಯಿಸಿದರು.